ನಮ್ಮ ಶಾಸಕರು ಇನ್ನೂ ನೂರು ಕಾಲ ಅವರು ಚೆನ್ನಾಗಿ ಬಾಳಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಮ್ಮದು ಒಂದು ಕೋರಿಕೆ ಇದೆ. ಆಗಲೇಬೇಕು ಅವರು. ಆಗೋದಕ್ಕೆ ನಮ್ಮೆಲ್ಲರ ಸಹಕಾರವೂ ಇರುತ್ತೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತೀವಿ.
ಮಹದೇವಪುರ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿರವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೂರು ಗ್ರಾಮದಲ್ಲಿ ಜನವರಿ ಮೂವತ್ತೊಂದರಿಂದ ಫೆಬ್ರವರಿ ಒಂದನೇ ತಾರೀಕಿನವರೆಗೆ ಜೈಭೀಮ್ ದಲಿತ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಮುಳ್ಳೂರು ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಪುರುಷರ ಹೊನ್ನಾಳು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಇನ್ನು ವಿಶೇಷವಾಗಿ ಈ ಒಂದು ಕಬಡ್ಡಿ ಪಂದ್ಯಾವಳಿಯಲ್ಲಿ ಮ್ಯಾಟ್ ಮೇಲೆ ನಡೆಯಲಿದ್ದು. ಇನ್ನು ಪಂದ್ಯದಲ್ಲಿ ವಿಜೇತರಾದ ತಂಡಗಳಿಗೆ ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ ಮತ್ತು ಟ್ರೋಫಿ ಹಾಗೂ ಎರಡನೇ ಬಹುಮಾನ ಐವತ್ತು ಸಾವಿರ ಮತ್ತು ಟ್ರೋಫಿ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ ಹಾಗೂ ಟ್ರೋಫಿ ಮತ್ತು ನಾಲ್ಕನೇ ಬಹುಮಾನ ಹತ್ತು ಸಾವಿರ ಮತ್ತು ಟ್ರೋಫಿ ನೀಡಲಾಗುವುದು. ಆಸಕ್ತರು ಜನವರಿ ಮೂವತ್ತನೇ ತಾರೀಕಿನ ಒಳಗಾಗಿ ನೋಂದಾಯಿಸಿಕೊಳ್ಳಿ ಎಂದು ಜೈ ಭೀಮ್ ದಲಿತ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಮುಳ್ಳೂರು ಶ್ರೀನಿವಾಸ್ ರವರು ತಿಳಿಸಿದರು. ಇನ್ನು ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿರವರು ಹಾಗೂ ಹೆಸರಾಂತ ನಟ ನಟಿಯರು, ಕಲಾವಿದರು, ಹೋರಾಟಗಾರರು, ಸಮಾಜ ಸೇವಕರು ಭಾಗವಹಿಸಲಿದ್ದು, ಸಕಾಲಕ್ಕೆ ಕ್ಷೇತ್ರದ ಜನತೆ ಹಾಗೂ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮುಳ್ಳೂರು ಶ್ರೀನಿವಾಸ್ರವರು ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಜನಪದ ಹೊಸಕೋಟೆ ತಾಲೂಕು ಅಧ್ಯಕ್ಷ ಸಿ ನಾರಾಯಣಸ್ವಾಮಿ, ಹೋರಾಟಗಾರರಾದ ರಾಜ್ಗೋಪಾಲ್, ಭೂನ್ಯಾಯ ಮಂಡಳಿಯ ಮಾಜಿ ಸದಸ್ಯ ಎಂ ಮುನಿರಾಜು, ಮುಖಂಡರಾದ ಪಣತೂರು ರವೀಂದ್ರ, ಸಂತೋಷ್, ಮಹೇಶ್, ಮನೋಜ್, ನಿತಿನ್, ರಮೇಶ್, ಮುನಿರಾಜು ಮತ್ತಿತರರು ಹಾಜರಿದ್ದರು.
ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೂ ಧನ್ಯವಾದ ಅರ್ಪಿಸುತ್ತಾ, ಮೊದಲಿಗೆ ಕರುನಾಡಿನ ಜನರಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಮುಳ್ಳೂರು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮಹದೇವಪುರ ಕ್ಷೇತ್ರದ ಅಭಿವೃದ್ಧಿ ಅಧಿ ಅಧಿಕಾರರು ಹಾಗೂ ಸೋಲಿಲ್ಲದ ಸರದಾರರು ನಮ್ಮ ಶ್ರೀ ಅರವಿಂದ್ ಲಿಂಬಾವಳಿಯವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನ ಶುಕ್ರವಾರ ಶನಿವಾರ ಈ ವಾರದಲ್ಲೇ ಹುಟ್ಟುಹಬ್ಬನ ಆಚರಿಸ ಆಚರಣೆಗೋಸ್ಕರ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗಳನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಆಸಕ್ತಿ ಉಳ್ಳ ಕಬಡ್ಡಿ ಪಂದ್ಯಾವಳಿಗಳು ದಯವಿಟ್ಟು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಮತ್ತು ಮುಖ್ಯವಾಗಿ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದಂಥ ನಾಗೇಶಣ್ಣವರು ಚಲನಚಿತ್ರ ನಟರನ್ನು ಅವರು ಸಹ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಅರ್ಪಿಸ್ತೇನೆ.
ಹಾಗೆ ನಮ್ಮ ನಾರಾಯಣ ಸೋಮಣ್ಣವರು ಬಂದವರೆ, ಹಾಗೂ ನಮ್ಮ ರಾಜಗೋಪಾಲು ಮತ್ತು ನಮ್ಮ ಸ್ನೇಹಿತರು, ನಮ್ಮ ತಮ್ಮ ಮಹೇಶು ಮತ್ತು ನಮ್ಮ ರವಿ ಮಯ ರಮೇಶ್ ಇವರೆಲ್ಲ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಿಸ್ತೇನೆ.
ಉದ್ದೇಶ ಏನು ಸರ್? ಉದ್ದೇಶ
ಉದ್ದೇಶ ಏನಿಲ್ಲ, ನಾವು ಅಭಿ ಅಭಿಮಾನದಿಂದ ಮಾಡ್ತಾ ಇರೋದು. ನಮ್ಮ ಶಾಸಕರು ಇನ್ನೂ ನೂರು ಕಾಲ ಅವರು ಚೆನ್ನಾಗಿ ಬಾಳಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಮ್ಮದು ಒಂದು ಕೋರಿಕೆ ಇದೆ. ಆಗಲೇಬೇಕು ಅವರು. ಆಗೋದಕ್ಕೆ ನಮ್ಮೆಲ್ಲರ ಸಹಕಾರವೂ ಇರುತ್ತೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತೀವಿ.
ಎಷ್ಟು ಎಷ್ಟು ಟೀಮ್ ಭಾಗವಹಿಸಿದೆ? ಎಷ್ಟು ಟೀಮ್ ಭಾಗವಹಿಸ್ಬೋದು?
ಸುಮಾರು ಒಂದು ಈಗ ಒಂದು ನಲವತ್ತು ಟೀಮ್ ಭಾಗವಹಿಸಿದೆ.
ಪ್ರೈಸಸ್?
ಮೊದಲನೇ ಬಹುಮಾನ ಬಂದು ಒಂದು ಲಕ್ಷ ರೂಪಾಯಿ ನಗದು, ಆಕರ್ಷಕವಾದಂಥ ಟ್ರೋಫಿ ಇರುತ್ತೆ. ಮತ್ತು ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ, ನಾಲ್ಕನೇ ಬಹುಮಾನ ಹತ್ತು ಸಾವಿರ, ಈ ಥರ ಇದೆ. ದಯವಿಟ್ಟು ಎಲ್ಲ ಕಬಡ್ಡಿ ಪಟುಗಳು ಭಾಗವಹಿಸಿ ಆಕರ್ಷಕವಾದಂಥ ಬಹುಮಾನವನ್ನು ಗೆಲ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ತೇನೆ.
ನಗರೀ ನಗರೀಕರಣ ಆದಂತೆ ಕ್ರೀಡೆಗಳು ಕಡಿಮೆ ಆಗ್ತದೆ ಸರ್. ಅದು ನೀವು ಮಾಡ್ತಾ ಇರೋ ಉದ್ದೇಶ ಏನು ಅಂತ, ಕ್ರೀಡೆಗೆ ಹೆಚ್ಚು ಉತ್ತೇಜನ ಕೊಡಲಿಕ್ಕೆ ಪ್ರತಿಯೊಬ್ಬ
ಈಗ ಕಬಡ್ಡಿ ಪಂದ್ಯಾವಳಿಗಳು ಈ ಕಾಲದಲ್ಲಿ ತುಂಬ ಹೆಚ್ಚಿನ ರೀತಿಯಲ್ಲಿ ನಾವು ಟಿ ವಿಯಲ್ಲೆಲ್ಲ ನೋಡ್ತಾಯಿದ್ದೀವಿ. ನಾನು ಒಂದು ಕಾಲದಲ್ಲಿ ನಾನು ಕಬಡ್ಡಿ ಪ್ಲೇಯರೇ, ಆದ್ದರಿಂದ ನನಗೆ ಒಂದು ಆಸಕ್ತಿ ಕಬಡ್ಡಿ ಪಂದ್ಯಾವಳಿನ ಆಡಿಸ್ಬೇಕು. ಅದರಲ್ಲಿ ವಿಶೇಷವಾಗಿ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹುಟ್ಟುಹಬ್ಬದಲ್ಲಿ ಆಡಿಸ್ಬೇಕು ಅನ್ನೋದು ಒಂದು ಆಸಕ್ತಿ ಇತ್ತು. ಅದು ಈಗ ಕಾಲ ಕೂಡ ಬಂದಿದೆ.
ಯುವಕರಲ್ಲಿ ಕ್ರೀಡಾ ಭಾವನೆ ಬೆಳೆಸೋ ನಿಟ್ಟಿನಲ್ಲಿ
ಬೆಳೆಸಬೇಕು. ಯುವಕರು ಆಲ್ರೆಡಿ ಈಗೆಲ್ಲ ಆಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಡಲಿ, ಅವರು ಒಂದು ದರ್ಜೆಗೆ ಬರಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ಇದೆ. ಬಂದು ಕಾರ್ಯಕ್ರಮವನ್ನು ನೋಡಿ ಅವರು ಆಡಿ ಅವರು ತಮ್ಮ ಹೆಸರುಗಳನ್ನು ಬೇಕಾದರೆ ಈ ಸಂದರ್ಭದಲ್ಲಿ ಅವರು ಉತ್ತೇಜನ ಮಾಡ್ಕೊಬೋದು.
ಗ್ರಾಮ ಕ್ರೀಡೆಗೆ ಉತ್ತೇಜನ ಕೊಡ್ತಾ ಇದ್ದೀರಾ?
ಹೌದು,
ಎಲ್ಲ ಜಿಲ್ಲೆಗಳಿಂದ ಭಾಗವಹಿಸಿದ್ದಾರೆ.
ನಮ್ಮ ಸು ಸುಮಾರು ಈಗ ಒಂದು ಹತ್ತು ಜಿಲ್ಲೆಗಳಿಂದ ಬರ್ತಾಯಿದೆ. ಒಟ್ಟು ನಲವತ್ತು ಟೀಮ್ ಬರ್ತಾಯಿದೆ. ಅದ್ರ ಮೇಲೆ ಯಾರು ಬಂದರೆ ನಾವು ಆಡಿಸೋದೇನೆ.
ಮೊದಲೇ ನೋಂದಣಿ ಆಗಿರ್ಬೇಕಾ ಸರ್?
ಹಾಂ, ಹೀಗಿದೆ ಸರ್.
ಶುಲ್ಕ ಏನು ಮಡಗಿದ್ದೀರಾ ಸರ್?
ಮೂವತ್ತನೇ ತಾರೀಕುವರೆಗೂ.
ಮೂವತ್ತನೇ ತಾರೀಕುವರೆಗೂ
ಶುಲ್ಕ ಮೊದಲನೇ ಇದು ಒಂದು ಸಾವಿರ ರೂಪಾಯಿ ಶುಲ್ಕ ಇದೆ ಅಷ್ಟೆ, ನೋಂದಣಿ ಶುಲ್ಕ.
ನೋಂದಣಿ.
ಅವ್ರಿಗೆಲ್ಲ ಏನೇನು ಸೌಕರ್ಯ ಕೊಡ್ತೀವಿ ಸರ್? ಉಳ್ಕೊಳೋ ಜಾಗ?
ಊಟದ ವ್ಯವಸ್ಥೆ ಇದೆ, ಎಲ್ಲ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಇದೆ. ಮತ್ತು ಇಲ್ಲಿ ಏನೇನು ಸೌಕರ್ಯ ಇದೆ ಅದೆಲ್ಲ ನಾವು ಮಾಡಿಕೊಡ್ತಾಯಿದ್ದೀವಿ. ಮತ್ತು ಈ ಮೆಡಿಕಲ್ ಇದೆ, ಟೆಸ್ಟು ಇದು ಮಾಡ್ತಾಯಿದ್ದೀವಿ. ಮತ್ತು ಒಂದು ಆಂಬುಲೆನ್ಸು ಇರುತ್ತೆ, ಮತ್ತು ಈ ಅಗ್ನಿಶಾಮಕ ದಳದ್ದು ಗಾಡಿನೂ ಇರುತ್ತೆ. ಏನು ತೊಂದರೆ ಆಗದಿದ್ದಂಗೆ ಕಾರ್ಯಕ್ರಮ ನಡೆಯುತ್ತೆ.
ಅರವಿಂದ ಲಿಂಬಾವಳಿ ಹ್ಯಾಟ್ರಿಕ್ ನಮ್ಮ ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳು, ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮುಳ್ಳೂರು ಸೀನಣ್ಣ ಸಮಾಜ ಸೇವಕರು ಮತ್ತು ಕೊಡುಗೈ ದಾನಿಗಳೆಂದು ಖ್ಯಾತಿಯಾಗಿರುವ ಸೀನಣ್ಣವರು ಅವರ ಆಸೆಯ ಮೇರೆಗೆ ಒಂದು ನೋಡಿ, ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಕಬಡ್ಡಿ ಮತ್ತು ಖೋ ಖೋ ಪಂದ್ಯಾವಳಿಗಳು ಆಡೋದಿಲ್ಲ ಇತ್ತೀಚೆಗೆ, ಇತ್ತೀಚಿನ ದಿನಗಳಲ್ಲಿ ನಿಸಿದೋಗ್ತದೆ. ಅಂಥದ್ದನ್ನು ಕ್ರೀಡೆ ಅಭಿಮಾನ ಇಟ್ಕೊಂಡವರು ಒಂದು ಈ ಕಬಡ್ಡಿ ಪಂದ್ಯಾವಳಿನೇ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಬಂದು ಭಾಗವಹಿಸ್ಬೋದು ಅಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮವನ್ನು ಈ ಹುಟ್ಟುಹಬ್ಬದ ಪ್ರಯುಕ್ತ ಏರ್ಪಡಿಸಿದ್ದಾರೆ. ಸಾರ್ವಜನಿಕರು, ಆಸಕ್ತರು ಎಲ್ಲರೂ ಭಾಗವಹಿಸಿ ಈ ಪ ಕ್ರೀಡಾ ಪಂದ್ಯಾವಳಿಗೆ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಬಂದು ಈ ಈ ಸೌಕರ್ಯವನ್ನು ನೀವು ಸದುಪಯೋಗಪಡಿಸಿಕೊಂಡು ಆಡಿ ಈ ಬಹುಮಾನವನ್ನು ಗೆದ್ದು ಕರ್ನಾಟಕಕ್ಕೆ ಕೀರ್ತಿಗೆ ಪಾತ್ರರಾಗಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಪಂದ್ಯಾವಳಿಗಳು ಹಳ್ಳಿ ಗ್ರಾಮೀಣ ಮತ್ತು ಹಳ್ಳಿಗಳಲ್ಲಿ ಸೋ ಹೋಗ್ತಾ ಇದೆ, ನಶಿಸಿ ಹೋಗ್ತದೆ. ಕಬಡ್ಡಿ, ಖೋಖೋದೆಲ್ಲ ಏನು ಬರ್ತಲ್ಲ, ಎಲ್ಲ ರಾಜ್ಯ ಮಟ್ಟಗಳಲ್ಲಿ ಆಡ್ಕೊತಾರೆ. ಈ ಗ್ರಾಮೀಣ ಭಾಗದಲ್ಲಿ ಆಡೋದು ಕಡಿಮೆ. ದಯವಿಟ್ಟು ಬಂದು ಭಾಗವಹಿಸಿ. ಮತ್ತು ಮಾಜಿ ಮಂತ್ರಿಗಳಿಗೆ ನಾವು ವಿಶೇಷವಾಗಿ ಒಂದು ಮೂವತ್ತೊಂದು ಒಂದನೇ ತಾರೀಕು ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಆಚರಿಸಲು ತೀರ್ಮಾನಿಸಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ನಾಡಿನ ಜನತೆ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಅವರಿಗೆ ಶುಭ ಕೋರುತ್ತಿದ್ದೇವೆ. ಈ ಸ್ವಾಮೀಜಿಗಳು ಮತ್ತು ಹೆಸರಾಂತ ಕಲಾವಿದರ ಕಲಾ ತಂಡ ಮತ್ತು ಚಿತ್ರನಟರು ಹಾಗೂ ಕಲಾವಿದರು ವಿಶೇಷವಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಮತ್ತು ಉದ್ಘಾಟನೆಗೆ ಆಗಮಿಸುತ್ತಿದ್ದಾರೆ. ಸಾವಿರಾರು ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನ ಶುಕ್ರವಾರ ಮತ್ತು ಒಂದು ಎರಡು ಇಪ್ಪತ್ತ ಐದನೇ ದಿನ ಶನಿವಾರದಂದು ಏನು ಅರವಿಂದ್ ಲಿಂಬಾವಳಿಯವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಸಮಾಜ ಸೇವಕರಾದಂತಹ ಮಳ್ಳೂರು ಶ್ರೀನಿವಾಸಣ್ಣನವರು ಹಾಗೂ ಎಲ್ಲರೂ ಸೇರಿಕೊಂಡು ಈ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿರ್ತಾರೆ. ಅಲ್ಲಿ ಎಲ್ಲ ಸವಲತ್ತುಗಳನ್ನು ಒದಗಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಅವರು ಬದ್ಧರಾಗಿ ಕಂಕಣಬದ್ಧರಾಗಿರುತ್ತಾರೆ. ಇಷ್ಟು ಹೇಳಿ.
ಅಂತಿಮವಾಗಿ ಎಲ್ಲ ತಂಡಗಳು ಮೂವತ್ತನೇ ತಾರೀಕು ಒಳಗಡೆ ತಮ್ಮ ತಂಡಗಳನ್ನು ನೋಂದಾಯಿಸಿಕೊಳ್ತಕ್ಕದ್ದು. ಮೂವತ್ತೊಂದು ಒಂದು ಎರಡು ದಿನ ಪಂದ್ಯಾವಳಿಗಳು ನಡೆಯುತ್ತೆ. ಅವರಿಗೆ ಊಟ ಎಲ್ಲ ಸೌಕರ್ಯವನ್ನು ಒಳಗೊಂಡಿರುತ್ತೆ.
ಐದನೇ ತಾರೀಕು ಒಳಗೆ ನೋಂದಾಯಿಸ್ಬೇಕಂತ.